ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನಾನು ಲಾಸ್ಟ್ ವೀಕಲ್ಲಿ ಫಸ್ಟ್ ಡೇ NSS ಕ್ಯಾಂಪ್ನ ವೀಡಿಯೋ ಹಾಕಿದ್ದೆ, ಮತ್ತು ಅದಾದಮೇಲೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಮಗೆ ಇಂಟರ್ನಲ್ಸ್ ಇತ್ತು. ಇದು ಬಂದು ಸೆಕೆಂಡ್ ಡೇ NSS video. ಎಲ್ಲರೂ ಬೆಳಗ್ಗೆ ಎದ್ದು ಪಟ ಪಟ ಅಂತ ಎದ್ಬಿಟ್ಟು ಹೇಳಿದ ಟೈಮಿಗೆ ಅಲ್ಲಿ ಫ್ಲಾಗ್ ಹಾಸ್ಟ್ ಮಾಡ್ಸೋಕೆ ಹೋಗಬೇಕಿತ್ತು. ಸೊ ಎಲ್ಲರೂ ಎದ್ದು ಪಟ ಪಟ ಅಂತ ರೆಡಿ ಆಗ್ತಾಯಿದ್ರು. ನಾನು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆದೆ. ಎಲ್ಲ ಸ್ವಯಂ ಸೇವಕರು ಒಬ್ಬೊಬ್ಬರಾಗೇ ಫ್ಲಾಗ್ ಹಾಸ್ಟ್ ನಡೆಯುವಂತಹ ಜಾಗಕ್ಕೆ ಬರಲಿಕ್ಕೆ ಆರಂಭ ಮಾಡಿದರು. ಯಾರ್ದು ಧ್ವಜಾರೋಹಣ ಕಾರ್ಯಕ್ರಮ ಇತ್ತು, ಅವರು ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆಯ ಒಂದು ಲೋಗೋ ಡ್ರಾ ಮಾಡ್ತಾ ಇದ್ದರು. ಮತ್ತು ಅಲ್ಲೆಲ್ಲ ಒಬ್ಬೊಬ್ಬರೇ ಹಾಗೆ ಬರ್ತಾಯಿದ್ರು. ಗೆಸ್ಟ್ ಬಂದು ವೆಯ್ಟ್ ಮಾಡ್ತಾಯಿದ್ರು. ಬಟ್ ಸೆಕೆಂಡ್ ಡೇ ಆಗಿದ್ದರಿಂದ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಯಾರಿಗೂ ಅಷ್ಟು ಐಡಿಯಾ ಇರಲಿಲ್ಲ, ಎಲ್ಲ ಹೊಸದಾಗಿ ಬಂದಿರ್ತಾರಲ್ವ. ಹೀಗೆ ಎಲ್ಲ ಡ್ರಾ ಮಾಡ್ತಾಯಿದ್ರು. ಜೊತೆಗೆ ಆ ಫ್ಲಾಗ್ ಹಾಸ್ಟ್ ಟೀಮ್ ಏನಿರುತ್ತೆ ಅವರೇ ಪ್ರತಿಯೊಂದು ನೋಡಬೇಕಾಗಿರುತ್ತೆ. ಗೆಸ್ಟ್ ಇಂಟ್ರೊಡಕ್ಷನ್ ಕೊಡೋದಾಗಿರ್ಬೋದು, ಸೇವಾ ಸ್ಪಂದನ ಬಿಡುಗಡೆ ಮಾಡೋದಾಗಿರ್ಬೋದು, ಆ ಒಂದು ಥೀಮ್ ಏನು ಇಟ್ಕೊಂಡಿರ್ತಾರೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾಗಿರ್ಬೋದು, ಎಲ್ಲ ಧ್ವಜಾರೋಹಣ ಟೀಮ್ ಅವ್ರದ್ದಾಗಿರುತ್ತೆ. ಸುಮಂತು ಮೇಲ್ ಹತ್ಬಿಟ್ಟು ಫ್ಲ್ಯಾಗ್ ಕಟ್ಟೋಕ್ಕೋಸ್ಕರ ನೋಡ್ತಾ ನಿಂತಿದ್ದ. ಕೊನೆಗೆ ಅಂತೂ ಇಂತೂ ಫ್ಲ್ಯಾಗ್ ಏನೋ ಕಟ್ಟಾಯಿತು. ಈ ಕಡೆ ಹುಡುಗಿರೆಲ್ಲ ಸೇರಿಕೊಂಡು ಲೋಗೋನ ಬಿಡಿಸೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ನಾವಂತೂ ಅವರು ನೋಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ. ಸೆಕೆಂಡ್ ಡೇ ಬಂದಿದ್ದಾಗಿದ್ದರಿಂದ ಯಾರಿಗೂ ಅಷ್ಟು ಐಡಿಯಾ ಇರಲ್ಲ, ಹೇಗೆ ಏನು ಎತ್ತ ಅಂದ್ಬಿಟ್ಟು ಎಲ್ಲ ಗೈಡೆನ್ಸ್ ತೊಗೊಂಡು ಮಾಡೋದ್ರಲ್ಲಿ ಸ್ವಲ್ಪ ತಡ ಆಯಿತು ಸೆಕೆಂಡ್ ಡೇನಲ್ಲಿ. ಸಾಮಾನ್ಯವಾಗಿ ಫ್ಲಾಗ್ ಹಾಸ್ಟ್ ಎಲ್ಲ ಮುಗಿದ ಮೇಲೆ ದೈಹಿಕ ಚಟುವಟಿಕೆಗಳು ಅಂದರೆ ಆ ಗೇಮ್ಸ್ಗಳನ್ನೆಲ್ಲ ಆಡಿಸ್ತಾ ಇದ್ದರು. ಬಟ್ ಸೆಕೆಂಡ್ ಡೇ ಆಗಿದ್ದರಿಂದ ಯಾರಿಗೂ ರಾಷ್ಟ್ರೀಯ ಸೇವಾ ಯೋಜನೆ ಗೀತೆ ಬರಲ್ಲ ಅನ್ನೋ ಕಾರಣಕ್ಕೆ ಕಲಿಯೋಕ್ಕೆ ಬಿಟ್ಟಿದ್ರು. ಟೀಮ್ನವರು ಯಾರು ಫುಡ್ ಡಿಪಾರ್ಟ್ಮೆಂಟ್ ಇತ್ತು ಅವರು ಟೀ ತಂದುಬಿಟ್ಟು ಎಲ್ರಿಗೂ ಟೀ ಕೊಡ್ತಾ ಇದ್ದರು. ಆ ಕಡೆ ಫುಡ್ ಟೀಮ್ ಅವರು ಟೀ ಕೊಟ್ಟಿದ್ರೆ, ಈ ಕಡೆ ಅದೇ ಫುಡ್ ಟೀಮ್ ಅವರು ಅಡುಗೆನೂ ಕೂಡ ರೆಡಿ ಮಾಡ್ತಾಯಿದ್ರು. ಇವತ್ತು ಬಂದು ಏನು ರೈಸ್ ಭಾತ, ಟೊಮೊಟೊ ಭಾತ ಏನೋ ಒಂದು ಕೊಟ್ಟಿದ್ರು, ನೆನಪಾಗ್ತಿಲ್ಲ. ಏನೋ ರೆಡಿ ಮಾಡ್ತಾಯಿದ್ರು ತಿಂಡಿಗೆ ಟೊಮೊಟೊ ಭಾತ್ನ. ಆಮೇಲೆ ಎಲ್ಲರೂ ಕುತ್ಕೊಂಡು ತಿಂಡಿ ತಿಂದ್ಕೊಂಡು ನೆಕ್ಸ್ಟು ಶ್ರಮದಾನಕ್ಕೆ ಹೋಗಬೇಕಿತ್ತು. ತಿಂಡಿ ಎಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತು ಹಾಗೆ ಇರೋ ಗ್ಯಾಪಲ್ಲಿ ಹರಟೆ ಹೊಡ್ಕೊಂಡು ಎಲ್ಲರೂ ಶ್ರಮದಾನಕ್ಕೆ ರೆಡಿ ಆದ್ರಪ್ಪ ಅಂತೂ. ಇದು ಎರಡನೇ ದಿನದ ಮೊದಲನೇ ಶ್ರಮದಾನ. ಎಲ್ಲ ಟೀಮ್ ಅವರಿಗೂ ಎಕ್ವಿಪ್ಮೆಂಟ್ಸ್ ಕೊಟ್ಬಿಟ್ಟು ಶ್ರಮದಾನಕ್ಕೆ ಕಳಿಸಿದ್ರು. ನಮಗೆ ಬಂದು ರೋಡ್ ಸೈಡಲ್ಲೇ ಇರುವಂತಹ ಈ ಥರ ಏನು ಗ್ರೀನರಿ ಇದೆಲ್ಲ ಹಾಳಾಗಿದೆ, ಆ ಜಾಗ ಕೊಟ್ಟಿದ್ದರು. ನಮ್ಮ ಟೀಮ್ ಅವರಂತೂ ಎಲ್ಲ ಸ್ವಚ್ಛ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಆದರು. ನಾನು ಮಧ್ಯ ಮಧ್ಯದಲ್ಲಿ ಒಂದೊಂದು ವೀಡಿಯೋ ಮಾಡ್ತಾಯಿದ್ದೆ, ಯಾಕಂದರೆ ಅದೆಲ್ಲ ಮೆಮೊರೀಸ್ ಮತ್ತೆ ಸಿಗಲ್ಲ. ಅದರಲ್ಲೂ ನಾವು ಫೈನಲ್ ಇಯರ್ ಆಗೋ ಇರೋದ್ರಿಂದ ನೆಕ್ಸ್ಟ್ ಮೆಮೊರೀಸ್ ಸಿಗೋದೇ ಇಲ್ಲ. ಸೊ ಹಾಗಾಗಿ ನಾನು ಎಲ್ಲ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ನಮ್ಮ ತರುಣ್ ಅಂತೂ ಫುಲ್ಲು ಆ ಎಕ್ಕೆ ಗಿಡ ಕಡಿಯೋವರೆಗೂ ಬಿಟ್ಟಿಲ್ಲ. ಟೀಮ್ ಅವರೆಲ್ಲ ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ಎಲ್ಲರೂ ಒಳ್ಳೆ ಕೆಲಸಗಾರರೇ ಅನಿಸುತ್ತೆ. ಮಧ್ಯ ಮಧ್ಯದಲ್ಲಿ ಒಂದೊಂದು ಫೋಟೋ ಕ್ಲಿಕ್ ಮಾಡ್ತಾ, ವೀಡಿಯೋ ಮಾಡಿಸ್ತಾ ಮಾಡ್ತಾ, ಸ್ವಚ್ಛ ಮಾಡ್ತಾ, ಆ ರೋಡ್ ಸೈಡಲ್ಲಿ ಹೆಂಗಿತ್ತು ಹೆಂಗಾಯಿತು ಅನ್ನೋದನ್ನು ಫೋಟೋ ಅಪ್ಲೋಡ್ ಮಾಡಿದ್ದೀನಿ, ಮೀನ್ಸ್ ವೀಡಿಯೋದಲ್ಲೇ ಇದೆ ನೋಡಿ. ಎಲ್ಲ ಕಂಪ್ಲೀಟಾಗಿ ಎಷ್ಟು ಚೆನ್ನಾಗಿ ಟೀಮ್ ಕೋಆರ್ಡಿನೇಷನಲ್ಲಿ ಕಂಪ್ಲೀಟಾಗಿ ಸ್ವಚ್ಛ ಮಾಡ್ತಾ ಹೋದರು. ನಮ್ಮ ಟೀಮ್ ಬಗ್ಗೆ ಅಂತೂ 7 ಡೇಸ್ವರೆಗೂ, 7 ಡೇಸ್ ಏನು, ಅಲ್ಲಿಂದ ಬಂದಮೇಲೂ ಆ ಬಾಂಡಿಂಗ್ ಇದೆಯಲ್ಲ, ಸೂಪರ್. ಎಲ್ಲ ಫುಲ್ಲು. ನಮ್ಮ VP ಅಂತೂ ನಮ್ಮ ಟ್ರ್ಯಾಕ್ಟರ್ ಓಡಿಸ್ಕೊಂಡು ಕಸನೆಲ್ಲ ಎತ್ತಾಕ್ಸ್ಕೊಂಡು ಒಂದು ಕಡೆ ಡಂಪ್ ಮಾಡ್ತಾ ಇದ್ದ ಅವನು. ಕೊನೆಗೆ ಇಲ್ಲಿ ವೀಡಿಯೋ ಮಾಡಬೇಕಾದ್ರೆ ಅಲ್ಲಿಂದ ನವೀನನೇ ಹಾಯ್ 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 ಅಕ್ಕ ಅಂತ ಇದು ಮಾಡ್ತಿದ್ದ. ಒಂದು ವೀಡಿಯೋಗೆ ಒಳ್ಳೆ ಪೋಸ್ ಕೊಟ್ಟ. ಕತ್ತು ಕೊನೆಗೆ ಎಲ್ಲ ಸ್ವಚ್ಛ ಮಾಡ್ತಾ ಇರೋ ಬರೋ ಕಸನೆಲ್ಲ ಎಷ್ಟು ಎತ್ತಾಕಿದ್ರು ಸಾಲ್ತಿರ್ಲಿಲ್ಲ, ಅಷ್ಟು ಕಸ ಆಗಿಬಿಟ್ಟಿತ್ತು. ಇದು ಜಸ್ಟ್ ಒನ್ ರೌಂಡ್ ಅಷ್ಟೇ, ಇಂಥದ್ದು ಸುಮಾರು ರೌಂಡ್ಗಳೇ ಆಗೋಯ್ತು. ನಿಮ್ದು ಯಾರು ವೀಡಿಯೋ ಮಾಡಲ್ವಲ್ಲ ನೀವು ಮಾಡೋದು ಅಂದ್ಬಿಟ್ಟು ನಂದು ಒಂದು ವೀಡಿಯೋನ ನಮ್ಮ ಟೀಮವ್ರು ಮಾಡಿದ್ರು. ಮಾಡಿದ್ದು ನಮಗೇನು ವೀಡಿಯೋದಲ್ಲಿ ಬರೋ ಅವಶ್ಯಕತೆ ಇಲ್ಲ, ಆದರೂ ಒಂದು ಮೆಮೊರಿಗಿರಲಿ ಟೀಮ್ ಜೊತೆ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದು. ನಾವು ಸ್ವಚ್ಛ ಮಾಡಿದ್ದು ಹೆಂಗಿತ್ತು ಅಂದರೆ ಈ ಪೊಸಿಷನಿಗೆ ಬಂದಿತ್ತು ಆ್ಯಕ್ಚುಲಿ ಅದು. ಬಟ್ ಟೀಮವ್ರು ಮಾತ್ರ ಅದ್ಭುತ. ಕೊನೆಗೆ ನಮ್ಮ ಟೀಮಿಂದೆಲ್ಲ ಒಂದು ಮೆಮೊರಿ ಇರಲಿ ಅಂದ್ಬಿಟ್ಟು ಎಲ್ಲ ನಿಂತ್ಕೊಂಡು ಒಂದೊಂದು ಫೋಟೋ ತೆಗೆಸ್ಕೊಂಡಿದ್ದು. ಆ್ಯಕ್ಚುಲಿ ನಾವು ಕ್ಲೀನ್ ಮಾಡೋಕ್ಕೂ ಮುಂಚೆ ಹೀಗಿತ್ತು, ಕ್ಲೀನ್ ಮಾಡಿದ ಮೇಲೆ ಕ್ಲೀನ್ ಮಾಡಿದಂತಹ ಪ್ಲೇಸ್ ಹೀಗಾಯಿತು. ನಾವು ಅಲ್ಲಿ ಕ್ಲೀನ್ ಮಾಡಿದ್ದು ಸಾಲದು ಅಂತ ಮತ್ತೆ ಸ್ಕೂಲ್ ಆವರಣದಲ್ಲಿ ಇದ್ದಂತಹ ಕಸನ ಬಂದು ಎತ್ತಾಕಲಿಕ್ಕೆ ಹೇಳಿದರು. ಅಲ್ಲಿ ನಾವಷ್ಟೇ ಅಲ್ಲ, ಬೇರೆ ಟೀಮ್ನವರು ಬಂದುಬಿಟ್ಟು ಹೆಲ್ಪ್ ಮಾಡ್ತಾಯಿದ್ರು. ಅಲ್ಲ, ಬೇರೆ ಟೀಮವ್ರಿಗೆ ನಾವು ಹೆಲ್ಪ್ ಮಾಡ್ತಾ ಇದ್ದಿದ್ದು. ಅಲ್ಲಿ ಮುಗಿಸ್ಕೊಬಂದು ಇಲ್ಲೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋಕ್ಕಂತ ಬಂದು ನಾವು ನಿಂತ್ಕೊಂಡು ನೋಡ್ತಾ ಇದ್ವಿ. ಕೆಲವೊಬ್ರು ಎತ್ತಾಕೋರು ಎತ್ತಾಕ್ತಾಯಿದ್ರು. ಹೀಗೆ ಬೇಜಾನ್ ಕಸ ಇತ್ತು.
ಅಯ್ಯೋ.
ಎಲ್ಲ ಶ್ರಮದಾನ ಮುಗಿಸ್ಕೊ ಬಂದಮೇಲೆ ಇನ್ನೇನು ಮಧ್ಯಾಹ್ನ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ಊಟ ಮುಗಿಸ್ಕೊಂಡ್ರು. ಊಟ ಮುಗ್ಸೋದು ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಆಗಲಿಲ್ಲ. ಕೊನೆಗೆ ಇನ್ನೇನು ಮಧ್ಯಾಹ್ನ ಪ್ರೋಗ್ರಾಮ್ ಇತ್ತು, ಅದಕ್ಕೆ ಎಲ್ಲರೂ ಕೂಡ ರೆಡಿಯಾಗಿ ಕೂತಿದ್ರು. ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಮಧ್ಯಾಹ್ನದೊತ್ತು ಉಪನ್ಯಾಸ ಕಾರ್ಯಕ್ರಮ ಇರುತ್ತೆ. ಇಂದಿನ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಮಲ್ಲೇಶ್ ಸರ್ ಅವರು ಬಂದಿದ್ದು. ಕಾರ್ಯಕ್ರಮಕ್ಕೆ ಸುಮಧುರ ಕಂಠವನ್ನು ಹೊಂದಿದ್ದಂತಹ ರಾಜೇಶ್ ರವರು ಪ್ರಾರ್ಥನೆ ಗೀತೆಯನ್ನು ಹೇಳಿದ್ದು. ಆದರೆ ಯಾಕೋ ಗೊತ್ತಿಲ್ಲ, ಅವರೇ ಹಾಡು ಹೇಳಬೇಕಾದ್ರೆ ಕರೆಂಟೇ ಹೊರಟೋಯ್ತು. ನಮ್ಮೆಲ್ಲ ಸ್ವಯಂ ಸೇವಕರು ಕಾರ್ಯಕ್ರಮಕ್ಕೆ ಕುಳಿತಿದ್ದು ಹೀಗೆ. ಇಂದಿನ ಉಪನ್ಯಾಸ ಕಾರ್ಯಕ್ರಮದ ವಿಷಯ ಬಂದು ಭಾರತದ ಭೌಗೋಳಿಕತೆ ಮತ್ತು ಭಾರತದ ಸಂಕ್ಷಿಪ್ತ ಇತಿಹಾಸ.
ಇವತ್ತಿನ ವಿಷಯ ಭಾರತದ ಭೌಗೋಳಿಕತೆ ಮತ್ತು ಸಂಕ್ಷಿಪ್ತ ಇತಿಹಾಸ.
ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮದ ಸಮಯದಲ್ಲಿ ಇವತ್ತು ಪೊಲೀಸ್ ಇಲಾಖೆಯಿಂದ ಅಧಿಕಾರಿಗಳನ್ನು ಕರೆಸಿದ್ದು, ಅವರು ಕಾರ್ಯಕ್ರಮದ ಕುರಿತು ಹಲವಾರು ವಿಚಾರಗಳನ್ನು ತಿಳಿಸ್ಕೊಟ್ರು. ಇವರು NSSನ ಲೀಡರ್ಶಿಪ್ ಕ್ವಾಲಿಟಿ ಕುರಿತು, ಆಮೇಲೆ ಇವಾಗಿನ ಜನ್ರೇಷನ್ಗೆ ಏನೇನು ಉಪಯುಕ್ತವಾಗುವಂತಹ ಪೊಲೀಸ್ ಇಲಾಖೆಯಿಂದ ಕೊಡಬೇಕಾದಂತಹ ಮಾಹಿತಿಗಳನ್ನೆಲ್ಲ ತಿಳಿಸ್ಕೊಡೋದ್ರ ಜೊತೆಗೆ ಆಕ್ಸಿಡೆಂಟ್ ವಿಚಾರದಲ್ಲಿ ಯಾರ್ಯಾರು ಎಷ್ಟೆಷ್ಟು ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗತ್ತೆ ಎನ್ನುವಂತಹ ಮಾಹಿತಿಗಳ ಜೊತೆಗೆ ಇತರ ಮಾಹಿತಿಗಳನ್ನು ನೀಡ್ತಾ ಹೋದರು. ಅದೇನೇನು ಅಂತ ಮುಂದೆ ವಿಡಿಯೋಸಲ್ಲಿದೆ, ನೋಡಿ.
ಹೋಗ್ತಾ
ಬರ್ತಾರೋ ಅದನ್ನ ಓದಿ ಒಂದು ಪಾಸ್ ಮಾಡಿ ಒಂದು ಸರ್ಟಿಫಿಕೇಟ್ ತಗೊಂಡು ನನಗೊಂದು ಕ್ವಾಲಿಫಿಕೇಶನ್ ಇದೆ, ನನ್ನ ಒಂದು ಸರ್ಟಿಫಿಕೇಟ್ ಇದೆ ಅಂತ ಹೇಳಿ ಬಿಂಬಿಸಂತ ವಿದ್ಯಾರ್ಥಿಗಳು ಜಾಸ್ತಿ ಆಗಿದ್ದಾರೆ. ಅವರು ಜೀವನದಲ್ಲಿ ಸಕ್ಸಸ್ ಆಗೋದು ಬಹಳ ಕಡಿಮೆ. ಜೀವನ ಅಂತ ಹೇಳಿದಾಗ ಸಮಾಜದಲ್ಲಿ ಒಂದು ಬದುಕೋದು ಕಲಿಬೇಕು. ಸಮಾಜದಲ್ಲಿ ಬದುಕಬೇಕಂತ ಹೇಳಿದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಲೀಡರ್ಶಿಪ್ ಅನ್ನ ಹೊರಗೆ ತರಬೇಕು. ಆ ಲೀಡರ್ಶಿಪ್ ಯಾರು ಹೊರಗೆ ತರ್ತಾರೋ ಅವರುಗಳು ಜೀವನದಲ್ಲಿ ಮುಂದೆ ಬರ್ತಾರೆ. ಈ NSS ಶಿಬಿರದಲ್ಲಿ ನಾನು ನೋಡಿದಾಗೆ ಇಂಥ ಲೀಡರ್ಶಿಪ್ ಕ್ವಾಲಿಟಿಗಳನ್ನ ಕಲಿಸ್ಕೊಡ್ತಾರೆ. ಲೀಡರ್ಶಿಪ್ ಕ್ವಾಲಿಟಿ ಅಂತ ಹೇಳಿದ್ರೆ ಒಂದು ಸೇವಾ ಮನೋಭಾವನೆ ಬೇಕು. ಸಮಾಜದಲ್ಲಿ ಏನ್ ಸೇವೆ ಈಗ ನೀವು ಸಮಾಜದಲ್ಲಿ ಸೇವೆ ಮಾಡ್ಲಿಕ್ಕೆ ಬಂದಿದ್ದೀರಿ. ಈಗ ಒಂದು ಏನು ನಿಮ್ಮ ಚರಂಡಿ ಕ್ಲೀನಿಂಗ್ ಇರ್ಬೋದು, ಶಾಲಾ ಆವರಣ ಕ್ಲೀನಿಂಗ್ ಇರ್ಬೋದು, ಹೂದೋಟ ಕ್ಲೀನಿಂಗ್, ಏನೇನೋ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಹಾಕೊಂಡು ಬಂದಿದ್ದೀರಿ. ಅದು ಸುಮ್ಮನೆ ಬರೋಕ್ಕಾಗಲ್ಲ. ಮನಸ್ಸಿಂದ ಯಾರು ಬಂದಿಲ್ಲ ಇಲ್ಲಿ. ಮನಸ್ಸಿಂದ ಯಾರು ಬಂದಿದ್ದೀರಾ? ಆ ಥರ ಮನಸ್ಸಿದೆ ಅಂದ್ರೆ ನಿಮ್ಮ ಹತ್ರ ಸ್ವಲ್ಪ ಡೆಡಿಕೇಶನ್ ಇದೆ ಅಂತ ಅರ್ಥ. ತ್ಯಾಗ ಮನೋಭಾವನೆಗಳು ಇರಬೇಕು. ತ್ಯಾಗ ಮನೋಭಾವನೆಗಳು ಇದ್ರೆ ಮಾತ್ರ ಜೀವನದಲ್ಲಿ ಒಬ್ಬ ವ್ಯಕ್ತಿ ಮುಂದೆ ಬರ್ತಾನೆ ಅಂತ ಆದರ್ಶಗಳನ್ನ ಮೈಗೂಡಿಸ್.
ನಮ್ಮೆಲ್ಲ ಸ್ವಯಂ ಸೇವಕರು ತುಂಬ ನಿಷ್ಠೆಯಿಂದ ಎಲ್ಲ ವಿಚಾರಗಳನ್ನು ಕೇಳಿಸ್ಕೊಳ್ತಾ ಕುಳಿತಿದ್ರು.
ನೀನು ಕೆಲಸ ಮಾಡ್ತೀನಿ ಅಂತ ಹೊರಡು, ಕೆಲಸನ ವಿಶೇಷವಾಗಿ ಮಾಡು, ಎಲ್ಲರಿಗಿಂತಲೂ ವಿಭಿನ್ನವಾಗಿ ಮಾಡು, ಎಲ್ಲರಿಗಿಂತಲೂ ಚೆನ್ನಾಗಿ ಮಾಡು, ಎಲ್ಲರಿಗಿಂತ ಅಚ್ಚುಕಟ್ಟಾಗಿ ಮಾಡು. ಅವಾಗ ನಿನಗೆ ದುಡ್ಡು ಆಗುತ್ತೆ, ನಿನಗೆ ಹೆಸರು ಆಗುತ್ತೆ, ನಿನ್ನ ದುಡ್ಡು ಹುಡ್ಕೊಂಡು ಬರುತ್ತೆ. ನೀನು ದುಡ್ಡನ್ನೇ ಮಾಡ್ಬೇಕಂತ ಹೋದ್ರೆ ಯಾವ ಕೆಲಸ ಓಡಿಸ್ಬಿಟ್ಟು ಎಲ್ಲ ಆಕ್ಸಿಡೆಂಟ್ ಮಾಡಿ ಅಂತ ದುಡ್ಡು ಯಾರಾದ್ರೂ ಸತ್ತೋದ್ರೆ ಏನ್ ಕೆಲಸ ಆಗುತ್ತೆ ಅಲ್ವಾ? ಒಂದು ಡೆತ್ ಆದಾಗ ಒಂದು ಗ್ರೇಡ್ 4 ಅಂತ ಹೇಳ್ತಾರೆ ನಮ್ಮಲ್ಲಿ. ಗ್ರೇಡ್ 4 ಡೆತ್ ಆಗುತ್ತೆ. ಆ ಡೆತ್ ಆದಾಗ ಕ್ಲೈಮ್ಸ್ ಕೊಡಬೇಕು. ಎಷ್ಟು ಕ್ಲೈಮ್ ಕೊಡಬೇಕು? ಡಿಪೆಂಡ್ಸ್ ಆನ್ his age. ಅವ್ನ ಏಜ್ ಮೇಲೆ ಕ್ಲೈಮ್ಸ್ ಕೋರ್ಟ್ ಡಿಸೈಡ್ ಮಾಡುತ್ತೆ. ಸಾಧಾರಣವಾಗಿ 30-35 ವರ್ಷದ ವ್ಯಕ್ತಿ ಒಬ್ಬ ಸತ್ತೋದ ಅಂದ್ರೆ, ಒಬ್ಬ ಕೂಲಿ ಕಾರ್ಮಿಕ ಆಗಿದ್ರೆ ಅಥವಾ ಒಬ್ಬ ರೈತ ಆಗಿದ್ರೆ, ಈ ಅದು ಏನು ಅವಾರ್ಡ್ ಕೊಡೋದಿರ್ತದೆ, ಅವರು ಡಿಪೆಂಡ್ಸ್ ಆನ್ their designation, ಅವ್ರದ್ದು ಹುದ್ದೆ ಏನಿದೆ, ಅವ್ರ ಅರ್ನಿಂಗ್ ಏನಿದೆ, ಅದ್ರ ಮೇಲೆ ಕೊಡ್ತಾರೆ. ಒಬ್ಬ ಸಾಮಾನ್ಯ ಮನುಷ್ಯ ಸತ್ರೆ, ಒಬ್ಬ ಕೂಲಿ ಮಾಡೋದು ಅಥವಾ ಒಬ್ಬ ರೈತ ಸತ್ರೆ, ಅವನಿಗೆ ಒಂದು ತಿಂಗಳಿಗೆ 11,000, ಒಂದು ತಿಂಗಳಿಗೆ 11,000ದಂಗೆ ಲೆಕ್ಕ ಹಾಕಿ 60 ವರ್ಷದವರೆಗೆ ಎಷ್ಟಾಗುತ್ತೋ ಅಷ್ಟು ದುಡ್ಡು ಕೊಡ್ಬೇಕಾಗುತ್ತೆ. ಅರ್ಥ ಆಯ್ತಲ್ಲ? ಒಬ್ಬ ವ್ಯಕ್ತಿ 30 ವರ್ಷದ ವ್ಯಕ್ತಿ ಸತ್ತೋದ ಅಂದ್ರೆ ಒಂದು ತಿಂಗಳಿಗೆ 11,000 ಅಂದ್ರೆ ಎಷ್ಟಾಯ್ತು ವರ್ಷಕ್ಕೆ? ಆಲ್ಮೋಸ್ಟ್ 140ನ? ಆಲ್ಮೋಸ್ಟ್ 1,40,000 ಒಂದು ವರ್ಷಕ್ಕೆ ಆಯ್ತು. ಅಪ್ ಟು 60 ಇಯರ್ಸ್ ವರೆಗೆ ಲೆಕ್ಕ ಹಾಕಿದ್ರೆ ಎಷ್ಟಾಯ್ತು? 30 ಇಯರ್ಸ್ ಲೆಕ್ಕ ಹಾಕಿದ್ರೆ ಅಲ್ವಾ ಎಷ್ಟಾಯ್ತು? 50 ಲಕ್ಷ ಆಗ್ತದೆ. 50 ಲಕ್ಷ ಕೊಡಬೇಕು. ಯಾವುದಕ್ಕೆ?
ಹಲವಾರು ವಿಚಾರಗಳನ್ನು ತಿಳಿಸ್ಕೊಟ್ಟ ನಂತರ ಮಾದಕ ದ್ರವ್ಯಗಳ ಕುರಿತು ಕೆಲವೊಂದು ಪ್ರತಿಜ್ಞಾ ವಿಧಿಯನ್ನು ಎಲ್ಲ ಸ್ವಯಂ ಸೇವಕರಿಗೂ ಬೋಧನೆ ಮಾಡಿದರು.
ಜಾಗೃತಿ ಮೂಡಿಸಲು, ಅದರಿಂದ ಆಗುವ ಅಪಾಯದ ಬಗ್ಗೆ ಇತರರಿಗೆ ಅರಿವು ಮೂಡಿಸಲು ಹಾಗೂ ಮಾದಕ ದ್ರವ್ಯದ ದುರುಪಯೋಗದ ಹಿಡಿತದಿಂದ ಮುಕ್ತವಾದ ಸಮಾಜವನ್ನು ನಿರ್ಮಿಸಲು ನಾನು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್. Thank you.
ಇದಾದ ನಂತರ ಗ್ರಾಮದಿಂದ ಅತಿಥಿಗಳಾಗಿ ಆಗಮಿಸಿದವರು ಸ್ವಯಂ ಸೇವಕರ ಕುರಿತು ಒಂದೆರಡು ಹಿತನುಡಿಗಳನ್ನು ಆಡಿದರು. ಅದಾದ ನಂತರ ಒಂದು ತಂಡದಿಂದ ಮತ್ತೊಂದು ತಂಡಕ್ಕೆ ಧ್ವಜ ವರ್ಗಾವಣೆ ಆಯಿತು.
ಈ ದಿನ ಏನು ಧ್ವಜಾರೋಹಣ ಮಾಡಿರ್ತಾರೆ, ಆ ತಂಡದಿಂದ ನಾಳೆ ಮಾಡಬೇಕಾಗಿರುವಂತಹ ತಂಡಕ್ಕೆ ವರ್ಗಾವಣೆ ಆಯಿತು. ಬಂದಂತಹ ಅತಿಥಿಗಳೆಲ್ಲರೂ ಕಾರ್ಯಕ್ರಮದ ಕುರಿತು ಮಾತನಾಡಿದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭ ಆಯಿತು. ಪ್ರತಿಯೊಂದು ತಂಡದವರು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಪ್ರೋಗ್ರಾಮ್ಸ್ಗಳನ್ನು ಕೊಡಬೇಕಾಗಿರತ್ತೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಪಾಲ್ಗೊಳ್ಳಲೇಬೇಕು. ಯಾಕಂದರೆ ಇಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಬೆಳೆಯೋದೇ ಹಾಗೆ. ಪ್ರತಿಯೊಬ್ಬರು ಪಾಲ್ಗೊಂಡಾಗ ಮಾತ್ರ ತನ್ನಲ್ಲಿ ಧೈರ್ಯ ಬರಲಿಕ್ಕೆ ಆರಂಭ ಆಗತ್ತೆ. ಅದು ಅಲ್ಲದೆ ಇಲ್ಲಿ ಟೀಮ್ ವಿನ್ ಆಗಬೇಕು ಅನ್ನೋ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡು ಪ್ರತಿಯೊಬ್ಬರು ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ಮುಂದಾಗ್ತಾರೆ, ಆಗಲೇಬೇಕು. ಯಾಕಂದರೆ ಅವರಿಗೆ ಟೀಮ್ ವಿನ್ ಆಗಬೇಕು ಅನ್ನೋ ಒಂದು ಅದು ಯೋಚನೆ ತುಂಬ ಜಾಸ್ತಿ ಇರೋ ಕಾರಣ ಪ್ರತಿಯೊಬ್ಬರು ಪಾಲ್ಗೊಳ್ತಾರೆ. ಅದರಲ್ಲಿ ಫಸ್ಟಿಗೆ ಆರಂಭ ಮಾಡಿದ್ದು ರಾಜೇಶ್ ಅವ್ರ ತಂಡದಿಂದ. ರಾಜೇಶ್ ತಂಡದವರಿಂದ ಚೆಲ್ಲಿದರು ಮಲ್ಲಿಗೆಯ ಹಾಡಿಗೆ ಇಡೀ ತಂಡದವರು ಹಾಡನ್ನು ಹೇಳಿದರು. ನೀವೆಲ್ಲ ಅನ್ಕೋಬೋದು, ಏನು ಒಬ್ಬೊಬ್ಬರು ಒಂದೊಂದು ಥರ ಇಲ್ಲಿ ಹಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಕುಣಿತಾರೆ ಅಂತ ನಿಮಗೆ ಅನಿಸ್ಬೋದು. ಬಟ್ ಇಲ್ಲಿ ಪ್ರತಿಯೊಬ್ಬರು ಕಲಿಯೋಕ್ಕೆ ಬಂದಿರೋದು ಕಲೀಲೇಬೇಕು ಕೂಡ. ಸಿಗುವಂತಹ ಕೆಲವೇ ನಿಮಿಷಗಳಲ್ಲಿ ಅವರು ತಯಾರಿಯನ್ನು ಮಾಡಿಕೊಂಡು ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮ ನೀಡಬೇಕಾಗಿರತ್ತೆ. ಇಲ್ಲಿ ಕೇವಲ ಸ್ವಯಂ ಸೇವಕರಿಗೂ ಅಷ್ಟೇ ಅಲ್ಲದೆ ಊರಿನ ಮಕ್ಕಳಿಗೆ, ಗ್ರಾಮಸ್ಥರಿಗೆ, ದೊಡ್ಡವರಿಗೆ, ಚಿಕ್ಕವರಿಗೆ ಎಲ್ರಿಗೂ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಇತ್ತು. ಅವರು ಹೇಗೆಲ್ಲ ಪಾಲ್ಗೊಂಡ್ರು ಅನ್ನೋದನ್ನು ಮುಂದೆ ನೋಡ್ತಾ ಹೋಗಿ.
In a garden, house in a garden, dancing, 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 dancing. Pretty butterfly, pretty, pretty butterfly, lovely, lovely butterfly, lovely, lovely butterfly. Thank you.
ವಿಶ್ವವ ಮೆರೆಸುವ ನಾಯಕಿ ನೀನಾಗು. ಹಿಂದೂಸ್ತಾನವ ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಮಗನಾಗು, ಭಾರತ ದೇಶದ ಮಗನಾಗು.
ದೇವ ಮದೇವ ಬಾರೋ, ಮಲೆಯ ಮದೇವ ಬಾರೋ.
ಮದೇವ ಬಾರೋ ಸ್ವಾಮಿ.
ಆ್ಯಕ್ಚುಲಿ ಎಲ್ಲ ವೀಡಿಯೋಸ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಎಷ್ಟು ಕ್ಯಾಪ್ಚರ್ ಆಗಿದೆ ಅಷ್ಟನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಕೊಳಲು ತಂಡದಿಂದ ನಾವು ಒಂದು ನಾಟಕವನ್ನು ಮಾಡ್ತಾ ಇದ್ವಿ. ಅದು ಆ್ಯಕ್ಚುಲಿ ಜನಜಾಗೃತಿ ಕುರಿತು, ಮದ್ಯಪಾನದ ಜನಜಾಗೃತಿ ಕುರಿತು ಮಾಡ್ತಾ ಇದ್ದಿದ್ದು. ಎಲ್ಲರೂ ಅದಕ್ಕೆ ಈ ರೀತಿ ರೆಡಿ ಆಗ್ತಾ ಇದ್ದಿದ್ದು. ಉತ್ತಮಿಗಂತೂ ಮಗು ಪಾಠ ಕೊಟ್ಬಿಟ್ಟಿದ್ದು. ಅವನು ಆ ಪಾತ್ರವನ್ನು ತುಂಬ ಚೆನ್ನಾಗಿ ನಿಭಾಯಿಸ್ದ. ನಾವು ಮಾಡಿದಂತಹ ಈ ನಾಟಕ ಇಡೀ ಗ್ರಾಮಸ್ಥರ ಪ್ರಶಂಸೆಗೆ ಒಳಗಾಯಿತು. ನಮ್ಮ ತಂಡದ ನಾಯಕನಿಗೆ ಗುರೂಜಿ ಪಾತ್ರ, ಮಂತ್ರವಾದಿ ಪಾತ್ರ ಕೊಟ್ಟಿದ್ವಿ. ಅವನು ಹೆಂಗೆ ಕಾಣಿಸ್ತಾನೆ ಅಂತ ಮುಂದೆ ವಿಡಿಯೋದಲ್ಲಿ ನೋಡಿ.
ಲೇ ಗಂಡ ತಟ್ಬಿಡ. ಲೇ ಗಂಡ. ಲೇ ತಟ್ಬಿಡ, ತಕ್ಕಿಲ್ಲ ತಾಗ್ಲ. ಅಯ್ಯೋ, ನನ್ನ ಆಕಳ ಮಗ ಬಂದಪ್ಪ. ಗುರೂಜಿ, ಮಗ ಬಾಳೆಗಂತ ಪ್ರಭಾವ ಜೋರಾಗದ ಬಿಡು.
ಏನು?
ಎಲ್ಲ ವರ್ಕೌಟ್ ಗೊತ್ತಾ? ನನ್ ಗಂಡಗೆಲ್ಲ ಚೇಂಜ್ ಆಗ್ಬಿಟ್ಟೈತೆ.
ಯಾವ ಬ್ರ್ಯಾಂಡು?
ಫೋನ್ ಬಂದ್ಕೊಡೋಣ.
ನನ್ನ ಮೇಲೆ ಯಾವುದೇ ಕಾರಣಕ್ಕೂ ಕುಡಿಯಲ್ಲ, ನನ್ನ ಹೆಂಡತಿ ಹೊಡೆಯಲ್ಲ, ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಓದಿಸ್ಕೊಡ್ತೀನಿ.
ವಿಶ್ವಾಸ ಏನ್ ಮಾಡ್ದೆ ಗೊತ್ತಾಯ್ತಾ? ಹೆಣ್ಮಕ್ಳು ಕಷ್ಟ ಒಂದಿನ ಕಷ್ಟ ಅರ್ಥ ಆಯ್ತಾ?
ಎಣ್ಣೆ ಹೊಡಿತಾರಲ್ಲ ಅವರು.
ಹಾಕು, ಎಣ್ಣೆ ಹಾಕು. ಏಯ್, ಯಾರೋ?
ಸ್ವಲ್ಪ ವಿಡಿಯೋ
ಮತ್ತೆ ಏನ್ ಸಮಾಚಾರ?
ಎರಡು.
ಏನ್ ಹೇಳೋದು ಸಮಾಚಾರ? ಮನೆಗೆ ಹೋದ್ರೆ ಸಾಕು, ಅದೇ ಹೆಂಡತಿ ಮಕ್ಕಳು ಕಯ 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 ಅಂತ ಹೇಳ್ತಿರ್ತಾರೆ. ಹೆಂಡತಿ ನೋಡಿದ್ರೆ ದುಡ್ಡು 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 ಅಂತ ಸಾಯ್ತಾ ಇರ್ತಾಳೆ. ಮಗ ನೋಡಿದ್ರೆ ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಸಾಯ್ತಾ ಇರ್ತಾರೆ. ನನಗೆ ಕುಡಿಯೋಕೆ ದುಡ್ಡಿಲ್ಲ, ನೀನು ಹೆಂಡತಿ ಮಕ್ಳಿಗೆ ನಾನು ಎಲ್ಲಪ್ಪ ತರ್ಲಿ? ಕುಡಿಯೋ ನೀನು, ಕುಡಿರೋ ನೀವು ಕುಡಿರೋ. ಹಾ? ಏ, ನನಗೆ ಸಾಕು, ನನಗೆ ಸಾಕಪ್ಪ, ನನಗೆ ಸಾಕು. ಏ, ಇಲ್ಲ ಇಲ್ಲ ಇಲ್ಲ, ಸಾಕು, ನಾನು ಹೋಗ್ತೀನಿ. ನಿಮ್ದು ಬಿಲ್ಲು ಏ ಏ, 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 ಓ, ಓ, ಗಾಡಿ ಎಲ್ಲ ನಾನೇ ಕೊಡ್ತೀನಿ. ಅಣ್ಣ.
ಸರಿ, ಹೋಗ್ಬಾ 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 ಹೋಗ್ಬಾ, ಬಾಯ್ ಬಾಯ್.
ಪಾರು ಪಾರು ಬಾಗ್ಲು ತೆಗಿ ಪಾರು.
ರೀ, ಅಲ್ಲಿ ನೋಡ್ರಿ, ಅಲ್ಲಿ ಇವತ್ತು ಕುತ್ಕೊಂಡ್ ಬಂದಿದ್ದಾನೆ.
ಓಯ್ ಪಾರು, ಬಾಗ್ಲು ತೆಗಿ ಪಾರು.
ಇವತ್ತಿನ್ನೇನ್ ಕಾದಿದೆ ರಾಮಾಯಣ. ಟೀ ತಗೊಳ್ಳಿ.
ನೀನೇ ನೋಡ್ತೀಯ ನೀನು ಒಳಗೆ ಡೈಲಿ ಇದ್ದಿದ್ದು.
ಏ ಬಾಗ್ಲು ತೆಗಿ ಪಾರು.
ಅಯ್ಯೋ, ನನ್ನ ಆಕಳ ಮಗ ಬಂದಪ್ಪ.
ಏನಾಯ್ತು ನಿನ್ಗೆ? ಏನಾಯ್ತು? ಏನಾಯ್ತು ನಿನ್ಗೆ? ಏನಾಯ್ತು? ಏನ್ ಜಾಸ್ತಿ ಮಾತಾಡ್ತಿದ್ದೆ ಯಾಕೆ? ನೀನ್ ಯಾರು?
ಹಲೋ, ಹಾ ಹೇಳೆ. ಕೂತಿದ್ದೆ ಕಣೆ, ನೀನೇನ್ ಮಾಡ್ತಿದ್ಯಾ? ಯಾಕೆ ಅಳ್ತಿದ್ಯಾ? ಏನಿಲ್ಲ, ನನಗೆ ನನ್ನ ಗಂಡನ ಜೊತೆ ಬದುಕಕ್ಕೆ ಆಗ್ತಿಲ್ಲ. ನಾನು ಸಾಯ್ತೀನಿ, ನನಗೆ ಬದುಕಕ್ಕಾಗಲ್ಲ. ನಾನು ಇರಲ್ಲ, ನನ್ನ ಮಗನ ನಾನು ಕರ್ಕೊಂಡು ಎಲ್ಲರೂ ಹೋಗಿ ಸತ್ಬಿಡ್ತೀನಿ.
ಏನ್ ಗೊತ್ತಾ, ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ. ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ, ಏನ್ ಗೊತ್ತಾ? ನನಗೆ ಗೊತ್ತಿರೋ ಒಂದಿಬ್ರು ಗುರೂಜಿ ಇದ್ದಾರೆ.
ಗೊತ್ತಿಲ್ಲ.
ಅಲ್ಲಿಗೆ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಕಣೆ. ಅಲ್ಲಿಗೆ ಹೋದ್ರೆ ನಿನ್ಗೆ ಏನೋ ಕಷ್ಟ ಪರಿಹಾರ ಎಲ್ಲ ಅಲ್ಲಿ ಮಾತಾಡ್ತೀನಿ.
ಗುರೂಜಿನ ಇದೆಲ್ಲ ಇವಾಗ ನಡೆಯತ್ತಾ?
ಹಾ, ಗುರೂಜಿನೇ ಕಣೆ, ನಡೆಯುತ್ತೆ ಕಣೆ. ನೀನ್ ಬಾರೆ ನನ್ ಜೊತೆ, ನಾಳೆ ಹೋಗೋಣ ಆಯ್ತಾ? ಹೋಗೋಣ ನಾಳೆ.
ನಿಜವಾಗ್ಲೂ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ?
ನಿಜವಾಗ್ಲೂ ಸಾಲ್ವ್ ಆಗುತ್ತೆ, ನನ್ನ ನಂಬು. ನನಗೆ ಗೊತ್ತಿರೋ ಗುರೂಜಿ ಇದ್ದಾರೆ, ನಾಳೆ ಹೋಗೋಣ.
ಸರಿ ಕಣೆ. ನನಗೆ ಇರಕ್ಕಾಗಲ್ಲ, ನಾನು ಸಾಯ್ತೀನಿ ಕಣೆ.
ನಾನು ಇದೀನಲ್ವಾ, ಗುರುಜಿ ಹತ್ರ ಹೋಗೋಣ. ಇಲ್ಲೇ ಬರ್ತಾ ಇದ್ದಾರೆ ಗುರುಜಿ.
ಎಲ್ಲೇ?
ಅಲ್ಲೇ ಬಂದ್ರಲ್ಲೇ ಗುರುಜಿ. ಹೇಳಿಲ್ವಾ ಗುರುಜಿ ಹತ್ರ ಹೋಗೋಣ ಅಂತ?
ನೀವು ಬರ್ತಾರೆ. ಹಾ, ಏನಮ್ಮ ಪ್ರಾಬ್ಲಮ್?
ಬದುಕೋ ಆಸೆನೇ ಕಳ್ಕೊಬಿಟ್ಟಿದ್ದೀನಿ. ದಿನ ನನ್ನ ಗಂಡನ ಕೈಯಲ್ಲಿ ನೇಗಾಡಕ್ ಆಗ್ತಿಲ್ಲ ನನಗೆ.
ಯಾಕಮ್ಮ, ಏನಾಯ್ತು?
ದಿನ ಕುಡ್ಕೊಂಬಂದು ಹಿಂಸೆ ಕೊಡ್ತಾನೆ, ನನಗೆ ಬದುಕಕ್ಕಾಗ್ತಿಲ್ಲ. ಅವ್ರ ಕೈಯಿಂದ ಇದೇ ಹೊಡ್ತ ತಿಂದು ತಿಂದು ಸುಣ್ಣ ಆಗೋಗಿದ್ದೀನಿ.
ಸರ್, ಯಾವ ಬ್ರ್ಯಾಂಡು?
ಬಂದ್ಬಿಡೋಣ.
ಓ ಸರಿ, ಒಂದು ಪರಿಹಾರ ಇದೆ. ಏನ್ ಮಾಡು ಗೊತ್ತಾ? ರಾತ್ರಿ ಮಲ್ಕೊಂಡಾಗ ಹೋಗ್ಬಿಟ್ಟು ಅವನ ಹತ್ರ ಈ ಬೂದಿ ತಗೋ, ಈ ಬೂದಿ ತಗೊಂಡು ಉಪ್ಪು ಮಾಡು. ಅವಾಗ ಒಂದು ಚೇಂಜ್ ಆಗುತ್ತೆ ನೋಡು.
ಏನ್ ಚೇಂಜ್ ಆಗತ್ತೆ?
ನೀನು ಮಾಡಿ ನೋಡು, ನಿನ್ನ ಬದಲಾವಣೆ ಇರುತ್ತೆ.
ಸರಿ ಗುರುಗಳೇ.
ಸರಿ.
ಏನಾಯ್ತು ಯಜಮಾನ್ರೆ?
ಓ, ಗುರುಜಿ ಬದಲಾವಣೆ ಆಗತ್ತೆ ಅಂದ್ರಲ್ಲ, ಇದೇನಾ? ಎಲ್ಲ ಚೇಂಜ್ ಆಗ್ಬೇಕಾ?
ಯಜಮಾನ್ರೆ ಊಟ ಮಾಡಿದ್ರಾ? ಯಾವಾಗ ಬಂದ್ರಿ?
ಈಗ ಬಂದೆ ಕಣನ,
ಊಟ ಮಾಡ್ತೀರಾ?
ಈಗ ಬಂದೆ ಕಣ.
ಹೌದಾ, ಬನ್ನಿ ಊಟ ಮಾಡ್ತೀರಾ?
ಪರವಾಗಿಲ್ಲ, ನೀನ್ ತಿಂದ?
ಇಲ್ಲ ಇಲ್ಲ ಇಲ್ಲ, ನಾನು ತಿನ್ಬೇಕೀಗ.
ನಾನ್ ಬರೋವರೆಗೂ ತಿನ್ಕೊಡ್ ನೀನು.
ಎಲ್ಲಿ ಹೋಗ್ತೀರಾ?
ಇವತ್ತು ಪೂರ್ತಿ ಉಪವಾಸ ಇರ್ಬೇಕು.
ಎಲ್ಲಿ ಹೋಗ್ತೀರಾ?
ನಾನ್ ಎಲ್ಲಿಗಾರು ಹೋಗ್ತೀನಿ ಕಣ, ನಿನಗ್ ಯಾಕದು?
ಅಲ್ಲ ಹೇಳ್ಬಿಟ್ಟು ಹೋಗಿ, ಅಲ್ಲ ಹೇಳ್ಬಿಟ್ಟು ಹೋಗ್ರಿ, ನಾನು ಅಡುಗೆ ಮಾಡಿ ಇಟ್ಟಿರ್ತೀನಿ ನಿಮಗೆ, ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗ್ರಿ.
ನಿನಗ್ ಯಾಕ? ನೀನು ನಾನ್ ಬಂದಾಗ ಅಡ್ಗೆ ಮಾಡ್ದೆ ಏನೋ ಗೊತ್ತಿಲ್ಲ. ನನಗೆ ಬಿಸಿಯಾಗಿರ್ಬೇಕು. ಅದು ಎಷ್ಟೊತ್ತಿಗೆ ಬರ್ತೀನೋ ನಾನ್ ಟೈಮಿಂಗ್ಸ್ ಹೇಳೋಕ್ಕಾಗಲ್ಲ.
ಆಯ್ತು ಆಯ್ತು, ಬೇಗ ಬನ್ನಿ,
ನಾನ್ ಬರೋದ್ ಗೊತ್ತಾಗ್ಬಿಟ್ಟು ನೀನ್ ಇರ್ತಾ ಇರ್ಬೇಕು ಅಷ್ಟೇ ಅಡ್ಗೆಗೆ. ಏನು
ಬೇಗ ಬೇಗ ಬನ್ನಿ ಆಯ್ತಾ? ಬೇಗ ಬನ್ನಿ.
ಮನೇಲಿರೋ ಕೆಲಸ ಪ್ರತಿಯೊಂದು ಆಗಿರ್ಬೇಕು.
ಆಯ್ತಾಯ್ತು, ಎಲ್ಲ ಮಾಡ್ತೀನಿ, ಪ್ರತಿಯೊಂದು ಮಾಡ್ತೀನಿ ನಾನು, ಮಾಡ್ತೀನಿ.
ಆ ಪಾತ್ರೆ ತೊಳೆದು ಬಟ್ಟೆ ಹೋಗ್ದು ಎಲ್ಲ ಕ್ಲೀನ್ ಆಗಿರ್ಬೇಕೇನಾ?
ಹಾಂ ಓಕೆ ಓಕೆ ಆಯ್ತು.
ನನ್ ಮಗನ ನನಗೆ ಹಿಂಸೆ ಕೊಡ್ತಿದ್ದ. ಹಲೋ, ಎಲ್ಲಿದ್ಯಕ್ಕ? ಬೇಗ ಬಂದ್ಬಿಡು, ಇವತ್ತು ಫುಲ್ ಟೈಟ್ ಆಗ್ಬೇಕು. ಅಕ್ಕ ಅಲ್ಲಕ್ಕ, ನೆನ್ನೆ ಕರ್ಕೊಂಡು ಹೋಗಿದ್ ಎಂತ ವರ್ಕೌಟ್ ಗೊತ್ತಾ? ನನ್ ಗಂಡನ್ ಎಲ್ಲ ಚೇಂಜ್ ಆಗ್ಬಿಟ್ಟೈತೆ. ಅಕ್ಕ ಏನ್ ಗೊತ್ತಾ, ಏನು ಗೊತ್ತಿಲ್ಲ ನನ್ಗೆ, ಒಂಥರ ಧೈರ್ಯ ಬಂದ್ಬಿಟ್ಟೈತೆ.
ನಾನು ಹೇಳಿಲ್ವಾ ಅಕ್ಕ, ಚೇಂಜ್ ಮಾಡ್ತಾರೆ ನಮ್ ಗುರೂಜಿ ಅಂತ. ಬಾರಕ್ಕ ಎಣ್ಣೆ ಹೊಡಿಯೋಣ, ಅವ್ರಿಗೆ ತೋರ್ಸೋಣ ಈಗ.
ಅಕ್ಕ ನಿನ್ ಖುಷಿಗೆ ಫಸ್ಟ್ ಟೈಮ್ ಸೆಲೆಬ್ರೇಷನ್ ಮಾಡ್ತೀನಿ, ಫುಲ್ ಟೈಟ್ ಆಗ. ನನ್ನ ಮಕ್ಳು ನಮಗೆ ಹಿಂಸೆ ಕೊಡ್ತಿದ್ರು, ಅದೆಲ್ಲ ಕೊಡ್ಬೇಕು. ಏನಂತೀರಾ? ಆಹಾ, ಹೊಡೀರಿ. ಏ, ಸಾಕಮ್ಮ? ಥೂ, ಈ ಕನ್ನಡ ಹೆಂಗಕ್ಕ ಕುಡಿತಿದ್ರು?
ಗಂಟ್ಲೆಲ್ಲ ಸತ್ತೋಗ್ತಿದೆ ಅಕ್ಕ.
ಅವ್ರಿಗೆ ಕುಡ್ದಿ ಕುಡ್ದಿ ಅಭ್ಯಾಸ ಆಗಿತ್ತು ಬಿಡಿ ಅಕ್ಕ. ಕರ್ಮ, ಈ ಕನ್ನಡ ನಮಗೆ ಒಳ್ಳೆ ಹೆಂಗೋ ಐತೆ, ಕುಡಿಯಕ್ಕೆ ಆಯ್ತಿಲ್ಲ ಹಂಗೈತೆ.
ಇನ್ನ ತೋರ್ಸೋಣ ಅಕ್ಕ.
ಅದನ್ನ ಹೆಂಗ್ ಕುಡಿತಿದ್ರು ಅಂತ ದರಿದ್ರ ನನ್ನ ಮಕ್ಳು ದಿನಾ ವಿಕ ಬರ್ಬೇಕು. ಕಲ್ಗಷ್ಟರ ಐತೆ ಒಳ್ಳೆ ಇದು. ಯಪ್ಪ
ಯಾರು ಹೇಳ್ತಾರಕ್ಕ ಅವ್ರಿಗೆ, ಇನ್ನ ತೋರ್ಸೋಣ ಅಕ್ಕ ನಾವೇನು ಅಂತ.
ಅಕ್ಕ, ನನ್ ಮಕ್ಳಿಗೆ ಆದ್ರೂ ಅಕ್ಕ ಗುರೂಜಿ ಸಿಕ್ಕುದ್ರಿ ಅಂತ ದೇವ್ರನಂತ ಮನುಷ್ಯ ಎಲ್ಲಿಂದ ಬಂದಿದ್ಯಪ್ಪ
ನಾನು ಹೇಳಿಲ್ವಾ ಅಕ್ಕ,
ಗುರುಜಿ ಅಲ್ಲ ಅಕ್ಕ, ಅವರು ಪವಾಡ ಪುರುಷ. ಅದಕ್ಕೆ ಬಾಳೆಕಲ್ ಕಟ್ಕೊಂತಾರೆ. ಗೊತ್ತಿಲ್ವಾ ನಿಮ್ಗೆ? ಗೊತ್ತಾಗ್ಬಿಡ
ಅವರೆಲ್ಲ ಸ್ಪೆಷಲ್ ಗುರೂಜಿ.
ಆದ್ರೂ ಬಾಳೆಕಾಯಿ ಪ್ರಭಾವ ಜೋರಾಗೆ ಇದೆ ಬಿಡು.
ಏನಂತೀರಾ
ಅಕ್ಕ, ಇವತ್ತ ನನ್ ಮಗನ ಬೆವರಿಸ್ಬೇಕು.
ಅಕ್ಕ? ನನ್ ಮಗನಿಗೆ ಉದುರ್ಸೋಣ ಬಾರಕ್ಕ.
ಬೆವರಿಸ.
ಗುರು. ಯಾವನ ಬಾರ ಮುಂದೆ.
ನೋಡಪ್ಪ, ಅಪರೂಪಕ್ಕೆ ಎಣ್ಣೆ ಹೊಡೆದು ಬಿಟ್ಟಿದೀವಿ. ಒಂಚೂರು ಸಪೋರ್ಟ್ ಕೊಟ್ರೆ ಮನೆಗೆ ಹೋಯ್ತೀವಿ, ಆಯ್ತಾ?
ನಾನಿದ್ದೀನಿ ಬಾರಕ್ಕ.
ನಾನು ಇರುವಾಗ ಯಾಕಕ್ಕ ಚಿಂತೆ ಮಾಡ್ತೀಯಾ?
ಬಾರಕ್ಕ ಬಾ.
ಲೇ ಗಂಡ ತಟ್ಬಿಟ್ಟ, ಲೇ ಗಂಡ, ಲೇ ತಟ್ಬಿಟ್ಟ, ಪಕ್ಕಿಲ್ಲ ಭಾಗ್ಯ. ತಟ್ಟೆ ಕೊಡಂದ್ರೆ ಯಾವ ಒಂದೇ ತಟ್ಟೆ. ಮಗನೇ, ಇಷ್ಟು ವರ್ಷ ನನಗೆ ಕುಡ್ದು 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 ಹಿಂಸೆ ಕೊಡ್ತೀಯ ಮಗನೇ? ಹೆಣ್ಮಕ್ಳ ಕಷ್ಟ ಗೊತ್ತಾಗ್ತಾ ಇಲ್ಲ. ಹೆಣ್ಮಕ್ಳು ಮನೆ ನಿಭಾಯಿಸೋದು ಅಂದ್ರೆ ಸುಮ್ಮನೆ ಅನ್ಕೋಬಿಟ್ಯಾ? ಹೊರಗ್ ಹೋಗ್ಬಂದ್ ಕುಡ್ಕೊ ಬಂದ್ರೆ ಹೆಣ್ಮಕ್ಳಿಗೆ ಹೊಡ್ದಂಗಲ್ಲ, ನೀನ್ ಕುಡ್ಕೊ ಬಂದು ಹಿಂಸೆ ಕೊಟ್ಟಂಗಲ್ಲ. ಏನಂತೀರಾ?
ಹೌದೌದು.
ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ ತಾನೇ?
ಹೌದೌದು.
ಅದನ್ನ ಯಾರು ಅರ್ಥ ಮಾಡ್ಕೋಬೇಕು?
ಅವರೇ.
ಈ ನನ್ ಮಕ್ಳು ಅರ್ಥ ಮಾಡ್ಕೊಂಡ್ರೆ ಇದ್ರೆ ಬದಲಾವಣೆ ಅಂತ ಗೊತ್ತಾಗುತ್ತಲ್ಲ ಅವ್ರಿಗೆ. ಕುಡಿಬೇಕಾ?
ಬೇಡ ಬೇಡ ಬೇಡ.
ನಾನಂತೂ ಇನ್ಮೇಲೆ ನೆಟ್ಟಗ್ ಹೋಗ್ತೀನಪ್ಪ. ಅವ್ನ್ ಮುಂಚೆ ತರ ಆಗ್ತೀನಿ ಅಂತ ಅವನಂತೆ. ಕೇಳ್ಕೊಬಂದ್ ಮುಂಚೆ ತರ ಮಾಡ್ಬಿಡೋಣ, ಏನಂತೀರಾ? ಒಪ್ಕೆನಾ? ಲೋ ತಟ್ಬಿಟ್ಟ ಬರ್ಲಲ್ಲಿ ಬದ್ಲಾಗ್ತೀಯಾ?
ಬದಲಾಗ್ಬಿಡ್ತೀನಿ. ನಾನು ಇನ್ಮೇಲಿಂದ ಯಾವುದೇ ಕಾರಣಕ್ಕೂ ಕುಡಿಯಲ್ಲ, ನನ್ನ ಹೆಂಡತಿ ಹೊಡೆಯಲ್ಲ, ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಓದಿಸ್ಬಿಟ್ಟು ಚೆನ್ನಾಗಿ.
ಇಷ್ಟು ವರ್ಷ ಏನೇನ್ ಮಾಡ್ದೆ ಗೊತ್ತಾಯ್ತಾ? ಹೆಣ್ಮಕ್ಳ ಕಷ್ಟ ಒಂದ್ ದಿನಕ್ಕಾದ್ರೂ ಅರ್ಥ ಆಯ್ತಾ?
ಧೂಮಪಾನ ಮತ್ತು ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಕುಡಿಯದಿರಿ, ಕುಡಿಯಲು ಬಿಡದಿರಿ.
ಉದ್ದೇಶ ಏನಿಲ್ಲ.
ಉದ್ದೇಶ ಏನು ಅಂತ ಅಂದ್ರೆ ಕುಡಿಬೇಡಿ.
ಯಾರು ಮದ್ಯಪಾನ ಮಾಡಬೇಡಿ, ಅದರಿಂದ ಸಂಸಾರಗಳು ಹಾಳಾಗತ್ತೆ, ಮನೇಲಿರೋ ಮಕ್ಳು ಮನ್ಸು ಹಾಳಾಗತ್ತೆ, ನಿಮ್ಮ ವಾತಾವರಣವನ್ನ ಹಾಳಾಗಕ್ ಬಿಡ್ಬೇಡಿ.
ಯಾರು ಮದ್ಯಪಾನ ಆಗ್ಲಿ ಧೂಮಪಾನ ಆಗ್ಲಿ ಮಾಡಬೇಡಿ.
ಅದೇ ಒಂದು ಗಂಡ್ ಮಗು ಎಷ್ಟು ತೊಂದರೆ ಕೊಡ್ತಾನೆ, ಹೆಣ್ಮಕ್ಳಿಗೆ ಬದಲಾವಣೆ ಆದಾಗ ಎಷ್ಟು ಚೇಂಜಸ್ ಆಗತ್ತೆ, ಆ ಸಫರ್ನ ಅವ್ರು ಅನ್ಭವಿಸಿದಾಗ ಮಾತ್ರ ಗೊತ್ತಾಗತ್ತೆ. ದಯವಿಟ್ಟು ಅದಕ್ಕೆ ಯಾರು ಅವಕಾಶ ಕೊಡ್ಬೇಡಿ. ಧೂಮಪಾನ ಆಗ್ಲಿ, ಮದ್ಯಪಾನ ಆಗ್ಲಿ, ಯಾವುದೇ ಒಂದು ಮಾದಕ ದ್ರವ್ಯಗಳನ್ನಾಗ್ಲಿ ಅಂತ ವಸ್ತುಗಳನ್ನ ಯಾವ್ದು ಬಳಸಬೇಡಿ ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಈ ಒಂದು ನಾಟಕಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ನೀನು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಗೀತು, ಎಲ್ಲ ಮುಗ್ದಿದ್ದು. ಕಾರ್ಯಕ್ರಮಗಳಂತೂ ತುಂಬ ಚೆನ್ನಾಗಾಯಿತು. ಕಾರ್ಯಕ್ರಮ ಮುಗಿದ್ಮೇಲೆ ಎಲ್ಲ ಒಟ್ಟಿಗೆ ಊಟ ಮಾಡಿದರು. ಅದರಲ್ಲಿ ತಂಡದವರು ಒಟ್ಟಿಗೆ ಊಟ ಮಾಡಿದ್ದು. ಊಟ ಮಾಡಿ ಏನು ಗೈಡ್ಲೈನ್ಸ್ ಇದೆ ಎಲ್ಲ ತಗೊಂಡು ಆರಾಮಾಗಿ ಮಲ್ಗಕ್ಕೆ ಹೋಗಿದ್ದು. ಎಲ್ರಿಗೂ ಬಾಯ್, ಗುಡ್ ನೈಟ್, ಶುಭರಾತ್ರಿ.